ನಮಸ್ಕಾರ ನನ್ನೆಲ್ಲ ಯೂಟ್ಯೂಬ್ ವೀಕ್ಷಕರಿಗೂ ಮತ್ತು ರೈತರಿಗೂ. ಈ ಒಂದು ವಿಡಿಯೋದಲ್ಲಿ ಶುಂಠಿ ಅಥವಾ ಜಿಂಜರ್ ಬೆಲೆ ಪ್ರತಿ ಕ್ವಿಂಟಲ್ಗೆ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟಿದೆ ಅಂತ ನೋಡ್ತಾ ಹೋಗೋಣ. ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಸ್ಟಾರ್ಟ್ ನೋಡೋಣ. ಮೈಸೂರು ಜಿಲ್ಲೆಯಲ್ಲಿ ನೋಡಿ ಫ್ರೆಂಡ್ಸ್, ಪ್ರತಿ ಕ್ವಿಂಟಲ್ಗೆ ಒಂದು ಸಾವಿರದ ಎಂಟುನೂರು ರೂಪಾಯಿಯಿಂದ ಹಿಡಿದು ಒಂದು ಸಾವಿರದ ಒಂಬೈನೂರು ರೂಪಾಯಿವರೆಗೂ ಕೂಡ ನಡೆದಿದೆ. ಈ ಮೈಸೂರು ಜಿಲ್ಲೆಯಲ್ಲಿ ನಿಮ್ಗೆ ಏನಾದರೂ ಮಾರ್ಕೆಟ್ ಚೆನ್ನಾಗಿದೆ, ಹೋಗಿ ಸೇಲ್ ಮಾಡಬೇಕಂದ್ರೆ ನನ್ನ ವಿಡಿಯೋ ಲಾಸ್ಟಲ್ಲಿ ನಿಮಗೆ ಇವ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡಿರ್ತೀನಿ, ಹೋಗಿ ಡೀಟೇಲ್ಸ್ ಚೆಕ್ ಮಾಡಿ ಮಾರಾಟ ಮಾಡ್ಬೋದು. ಪಿರಿಯಾಪಟ್ಟಣದ ಪಟ್ಟಣದಲ್ಲಿ ನೋಡಿ ಫ್ರೆಂಡ್ಸ್, ಒಂದು ಸಾವಿರದ ಐದುನೂರು ರೂಪಾಯಿ ಪ್ರತಿ ಕ್ವಿಂಟಲ್ಗೆ ನಡೆದಿದೆ ಅಂತಲೇ ತಿಳಿಸ್ಬೋದು, ಹೋಗಿ ಸೇಲ್ ಮಾಡಿ. ಅದೇ ರೀತಿಯಾಗಿ ಬೆಂಗಳೂರು ಮಾರ್ಕೆಟಲ್ಲಿ ನೋಡಿ, ಸರಾಸರಿ ಬೆಲೆ ಬಂದುಬಿಟ್ಟು ಮೂರು ಸಾವಿರ ರೂಪಾಯಿಯಿಂದ ಹಿಡಿದು ಕನಿಷ್ಠ ಬೆಲೆ ಎರಡು ಸಾವಿರದ ಅಂದರೆ ಮೂರು ಸಾವಿರದ ಎರಡುನೂರು ರೂಪಾಯಿವರೆಗೂ ಕೂಡ ಈ ಬೆಂಗಳೂರು ಮಾರ್ಕೆಟಲ್ಲಿ ನಡೆದಿದೆ ಅಂತಲೇ ತಿಳಿಸ್ಬೋದು. ಅದೇ ರೀತಿಯಾಗಿ ರಾಮನಗರ ಮಾರುಕಟ್ಟೆ, ರಾಮನಗರದಲ್ಲಿ ನೋಡಿ ಫ್ರೆಂಡ್ಸ್, ಸರಾಸರಿ ಬೆಲೆ ಬಂದುಬಿಟ್ಟು ಎರಡು ಸಾವಿರದ ಆರುನೂರು ರೂಪಾಯಿ ಪ್ರತಿ ಕ್ವಿಂಟಲ್ಗೆ ನಡೆದಿದ್ರೆ ಪ್ರತಿ ಅಂದರೆ ಇಪ್ಪತ್ತಾರು ರೂಪಾಯಿ ಕೆ ಜಿ ನಿಮಗೆ ಬೀಳ್ತಿದೆ ಅಂತಲೇ ತಿಳಿಸ್ಬೋದು ಆಗಿರುತ್ತೆ. ಅದೇ ರೀತಿಯಾಗಿ ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಹಸಿರು ಶುಂಠಿ ಬೆಲೆ ಅಥವಾ ಜಿಂಜರ್ ಬೆಲೆ ಈ ರೀತಿ ಇದೆ ನೋಡಿ. ಅದೇ ರೀತಿಯಾಗಿ ಕನಿಷ್ಠ ಬೆಂಬಲ ಬೆಲೆ ಬಂದ್ಬಿಟ್ಟು ಎರಡು ಸಾವಿರದ ಐದು ನೂರು ರೂಪಾಯಿಯಿಂದ ಹಿಡಿದು ಮೂರು ಸಾವಿರದವರೆಗೂ ಕೂಡ ಪ್ರತಿ ಕ್ವಿಂಟಲ್ ನಡೆದಿದೆ.
ಮಾರಾಟ ಮಾಡುವುದಾಗಿರುತ್ತೆ ನೋಡಿ ಫ್ರೆಂಡ್ಸ್.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಅದೇ ರೀತಿಯಾಗಿ ಕೋಲಾರ್ನಲ್ಲಿ.
Thank you.